ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಪರೂಪದ ನಕ್ಷತ್ರ ಹೊಳೆಯುತ್ತಿದ್ದ ಹಿರಿಯ ಸಾಹಿತಿ ಅಂದರೆ ಎಸ್ ಎಲ್ ಭೈರಪ್ಪ ಅವರು ಇಂದು ಕೊನೆಯುಸಿರೆಳೆದಿದ್ದಾರೆ. ತೊಂಬತ್ನಾಲ್ಕು ವರ್ಷದ ವಯಸ್ಸಿನವರಾಗಿದ್ದ ಭೈರಪ್ಪ ಅವರು ಕಳೆದ ಕೆಲ ದಿನಗಳಿಂದ ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಎಂದು ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿಧನರಾಗಿದ್ದಾರೆ. ಭೈರಪ್ಪ ಅವರು ಹಾಸನ ಜಿಲ್ಲೆಯ ಸಂತೆ ಶಿವಾರ ಗ್ರಾಮದಲ್ಲೇ ಹುಟ್ಟಿದವರು. ಬಾಲ್ಯದಲ್ಲೇ ಕಷ್ಟಗಳಿಗೆ ಮೊರೆ ಹಾಕಿ ಅದರಲ್ಲಿಯೇ ವಿದ್ಯಾಭ್ಯಾಸ ಸಂಪೂರ್ಣ ಮಾಡಿಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿದ್ದಾರೆ. ಅವರು ಗೃಹಭಂಗ, ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ಪರ್ವ, ಆವರಣ ಸೇರಿದಂತೆ ಅನೇಕ ಪ್ರಸಿದ್ಧ ಕಾದಂಬರಿಗಳನ್ನ ರಚಿಸಿ ಜನಮನ ಗೆದ್ದಿದವರು. ಗೃಹಭಂಗ ಧಾರಾವಾಹಿಯಂತೂ ಜನರ ಮನಸ್ಸಿನಲ್ಲಿ ಸದಾ ಚರ್ಚೆಯಲ್ಲೇ ಇದೆ. ಎಂದೊಂದು ಕನ್ನಡ ಸಾಹಿತ್ಯ ಲೋಕದ ನಕ್ಷತ್ರದ ಅಂತಿಮ ಯಾನವಾಗಿದೆ. ಅವರು ನಮಗೆ ಬಿಟ್ಟ ಕತೆಗಳು, ತತ್ವಗಳು ಮತ್ತು ಬರಹಗಳು ಸದಾ ಪ್ರೇರಣೆಯಾಗಿರುತ್ತವೆ.